ಓಂ ಇಮಾಕುಂದಂ ಮೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಸ್ವಾಹದ ಯಾವುದೇ ಪೂಜಾ ಸಾಮಗ್ರಿಗಳನ್ನು ಬೇಕಾದಲ್ಲಿ ನಮ್ಮ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ತಾವು ಅದನ್ನು ಪ್ರೆಸ್ ಮಾಡಿ ನಿಮಗೆ ಸ್ವಾಹದ ಪೂರ್ತಿ ಡೀಟೇಲ್ ಸಿಗುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಕ್ಕಂಥದ್ದು ತುಲಾ ರಾಶಿಯವರ ಮನೋಕಾಮನೆಗಳು ಈಡೇರಬೇಕು. ವೈವಾಹಿಕ ಜೀವನ ಆಗಿರಬಹುದು, ವ್ಯಾಪಾರ, ಹಣಕಾಸು ಮತ್ತು ಲಾಭ. ಇದು ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಬರ್ತಾ ಇದ್ದ ಇದ್ದೇನೆ, ತಾವು ಕೂಡ ನೋಡಿದ್ದೀರಿ. ಈ ಗ್ರಹದ ಒಂದು ಆರಾಧನೆಯನ್ನು ಮಾಡ್ಕೊಳ್ಬೋದು ಹೇಗೆ, ಮನೋಕಾಮನೆಗಳನ್ನು ಈಡೇರ್ತಕ್ಕಂಥದ್ದು, ಹಣಕಾಸಿನ ವಿಚಾರ, ಕುಟುಂಬದ ವಿಚಾರ, ಹಾಗೆ ಸಂಗಾತಿಯ ವಿಚಾರ, ಸಾಂಸಾರಿಕ ವಿಚಾರ, ವ್ಯಾಪಾರದ ವಿಚಾರ, ತಮ್ಮ ಕಾಮನೆಗಳನ್ನು ಈಡೇರಿಸ್ತಕ್ಕಂಥ ವಿಚಾರ, ಇವೆಲ್ಲವನ್ನು ನಾವು ಕೂಲಂಕುಷವಾಗಿ ನಿಮಗೆ ತಿಳಿಸ್ತಾ ಬಂದಿದ್ದೇನೆ. ಇಲ್ಲಿ ಕಾನ್ಸೆಪ್ಟ್ ಬಹಳ ಮುಖ್ಯವಾಗಿ ಶತ್ರುವನ್ನು ಮಿತ್ರರನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ತುಲಾರಾಶಿ ವಾಯುತತ್ವ ರಾಶಿ. ಪೊಟೆನ್ಷಿಯಾಲಿಟಿ ಸರಿಯಾಗಿ ಸಿಗೋಲ್ಲ, ಚರರಾಶಿ ಸ್ಥಿರವಿಲ್ಲ, ಚರ ಬದಲಾವಣೆ, ತುಂಬ ಬದಲಾವಣೆಯನ್ನು ಬಯಸ್ತಕ್ಕಂಥದ್ದು. ತುಲಾರಾಶಿ ಬಹಳ ಮುಖ್ಯವಾಗಿ ಶನಿ ಉಚ್ಚ ಸ್ಥಾನದಲ್ಲಿದ್ದಾನಲ್ಲಿ. ನ್ಯಾಯಪರ ವ್ಯಕ್ತಿಗಳು, ಒಂದು ತುಲನೆ, ಏನು ಏನೋ ಒಂದು ನ್ಯಾಯ ತೀರ್ಮಾನ ಮಾಡಬೇಕಾದ್ರೆ ಅಲ್ಲಿ ತುಲನೆಯನ್ನು ಮಾಡಿ ಸರಿಯಾಗಿ ಅನಲೈಸ್ ಮಾಡ್ತಕ್ಕಂಥದ್ದನ್ನು ಮಾಡಿ ಸರಿಯಾಗಿ ನ್ಯಾಯವನ್ನು ಒದಗಿಸ್ತಕ್ಕಂಥದ್ದು ಅಲ್ಲಿ ತತ್ವ ತುಲಾರಾಶಿ. ಶುಕ್ರ ಸರಿಸಮನಾಗಿ ಅಸುರರಿಗೂ ಹಾಗೆ ದೇವತೆಗಳಿಗೂ ಒಂದು ತಮರಾಗಿರ್ತಕ್ಕಂಥ ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥದ್ದು ಶುಕ್ರನ ತತ್ವ. ಇಲ್ಲಿ ನೀಚನಾಗಿ ಶತ್ರುನಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಸೂರ್ಯನ ತತ್ವ. ಜಸ್ಟ್ ಸಿಂಪಲ್ ನಾಲೆಡ್ಜ್ನ ಉಪಯೋಗಿಸ್ಕೋಬೇಕಾದ್ರೆ ಮನೆಯಲ್ಲಿ ರಾಜರ ರಾಜ ದೇಶವನ್ನು ಆಳಬಹುದು, ರಾಜ್ಯವನ್ನು ಆಳಬಹುದು, ಒಬ್ಬ ಗ್ರಾಮವನ್ನು ಆಳಬಹುದು. ಆದರೆ ತನ್ನ ಮನೆಗೆ ಅವನು ರಾಜನಾಗುಳಿದ್ರೆ ಸರಿಯಾಗ್ತದ? ಅಲ್ಲಿ ನೀಚತ್ವ ಬರುತ್ತೆ. ಅದೇ ತನ್ನ ಮನೆ ಸಂಗಾತಿಯ ನಡುವಿನ ಒಂದು ಬಂಧ ಬಾಂಧವ್ಯದಲ್ಲಿ ಅವನು ನೀಚನಾಗಲೇಬೇಕಾಗ್ತದಲ್ವ.
ನೋಡಿ, ತುಲಾರಾಶಿ ಸೂರ್ಯನನ್ನು ನೀಚರನ್ನಾಗಿ ಮಾಡ್ತಕ್ಕಂಥದ್ದು ಇದು ಉದ್ದೇಶ. ಒಂದು ವಿಚಾರ ನಾವು ಇಲ್ಲಿ ಹೇಳ ಹೇಳ್ತಕ್ಕಂಥ ಒಂದು ಕಾರ್ಯ ಅಂದರೆ ಏನಪ್ಪ ಅಂತಂದರೆ ಕಾಮತ್ರಿಕೋಣಗಳು ಅಂತ ನೋಡ್ತೀವಿ. ಕಾಮತ್ರಿಕೋಣಗಳು ಅಂದ್ರೆ ಏನು? ದ ಹಣ ಎರಡರ ಸ್ಥಾನ, ಸಪ್ತಮ ಸ್ಥಾನ ಏಳು ಅಂದರೆ ಸಂಘ, ಹಾಗೆ ಲಾಭ. ಲಾಭ ಬೇಕೇ ಬೇಕಾಗುತ್ತೆ ಪ್ರತಿಯೊಂದರಲ್ಲೂ ಕೂಡ. ಹಣಕಾಸು ಬೇಕು, ನಾವು ದುಡಿತಾ ಇದ್ದೀವಿ, ಚೆನ್ನಾಗಿ ಇದು ಮಾಡ್ತಾ ಇದ್ದೀವಿ ಅಂದಾಗ ಲಾಭ ಬಹಳ ಮುಖ್ಯ. ಹಾಗೆ ತಗೊಂಡು ಹಾಗೆ ಮಾಡೋಕ್ಕಾಗ್ತದ? ಲಾಭ ಬೇಕೇ ಬೇಕಲ್ವ, ಪ್ರತಿಯೊಂದರಲ್ಲೂ ಲಾಭ ಬೇಕು. ಸಾಂಸಾರಿಕ ಜೀವನ ಹೇಗಿರಬೇಕು, ಸರಿಯಾದಂಥ ಸಮಯಕ್ಕೆ ಮದುವೆ, ಹಾಗೆ ಸರಿಯಾಗಿ ಸಂಗಾತಿಯನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ದಾಂಪತ್ಯದಲ್ಲಿ ವಿರಸಗಳು ದೂರ ಆಗ್ತಕ್ಕಂಥದ್ದು, ಹಣಕಾಸು ವಹಿವಾಟುಗಳು ಚೆನ್ನಾಗಿ ಸರಿ ಹೋಗ್ತಕ್ಕಂಥದ್ದು, ತನ್ನ ಮನೆಯನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತಕ್ಕಂಥದ್ದು, ತನ್ನ ಸಂಗಾತಿ, ಗಂಡ, ಮಕ್ಕಳು, ಹಾಗೆ ಹೆಂಡತಿ, ಗಂಡಂದಿರು ಇವೆಲ್ಲವನ್ನ ಸರಿಯಾಗಿ ನಾವು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಮನೋಕಾಮನೆಗಳು ಈಡೇರಿಕೆ. ಎರಡು ಏಳು ಹನ್ನೊಂದು ಕಾಮತ್ರಿಕೋಣಗಳು. ಈ ಒಂದು ಕಾನ್ಸೆಪ್ಟ್ ಮೇಲೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಮ್ಮ ಮನೋಕಾಮನೆಗಳು, ಹಣಕಾಸು ಎರಡರ ಸ್ಥಾನ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಎರಡರ ಸ್ಥಾನ ಇವತ್ತಿನ ಜಗತ್ತಿಗೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಸ್ಥಾನ. ಹಣಕಾಸಿನ ವ್ಯವಸ್ಥೆ ಸರಿಯಾಗಿಟ್ಕೋಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರಬೇಕು, ಸರಿಯಾದಂಥ ಒಂದು ನಿರ್ವಹಣೆ ಫ್ಯಾಮಿಲಿಗೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಕೂಡ ಕೊಡಬೇಕಾಗ್ತಕ್ಕಂಥದ್ದಿರುತ್ತೆ. ಹಣಕಾಸು ಬಹಳ ಮುಖ್ಯವಲ್ವಾ. ಸಪ್ತಮ ಸ್ಥಾನ ಮನೋಕಾಮನೆಗಳು, ವ್ಯಾಪಾರ ಮಾಡ್ತಾ ಇದ್ದೇನೆ ನಾನು, ಚೆನ್ನಾಗಿ ವ್ಯಾಪಾರ ಆಗಬೇಕು, ಹಾಗೆ ನನ್ನ ಸಂಗಾತಿ ಜೊತೆ ಉತ್ತಮ ಬಾಂಧವ್ಯತೆಯಿಂದ ನಾವು ಇರಬೇಕು, ನಮ್ಮ ಕಾಮನೆಗಳು ಈಡೇರಬೇಕು, ಜೊತೆಗೆ ಲಾಭವನ್ನು ಬರಬೇಕು. ಮನೋಕಾಮನೆಗಳು, ಅದಕ್ಕೆ ಕಾಮತ್ರಿಕೋಣಗಳನ್ನು ಕೊಟ್ಟರು ನಮ್ಮ ಪರಾಶರ ಮುನಿಗಳು. ಅರ್ಥಾತ್ ಇಲ್ಲಿ ನೀಚ ಸ್ಥಾನವನ್ನು ಅಲಂಕಾರವನ್ನು ಮಾಡ್ತಕ್ಕಂಥದ್ದು ಸೂರ್ಯ. ನೋಡಿ, ಸೂರ್ಯ ಎರಡರ ಸ್ಥಾನವನ್ನು ನೋಡಿ ವೃಶ್ಚಿಕ ರಾಶಿ ಬರ್ತದೆ. ಅದೇ ಸಪ್ತಮ ಸ್ಥಾನವನ್ನು ನೋಡಿ ಮೇಷ ರಾಶಿ ಬರ್ತದೆ. ಅದೇ ಹನ್ನೊಂದರ ಸ್ಥಾನವನ್ನು ನೋಡಿ ಸಿಂಹ ರಾಶಿ ಬರುತ್ತೆ. ಮಿತ್ ಶತ್ರುವಿನ ಅಂದರೆ ಶತ್ರು ಮಿತ್ರರನ್ನಾಗಿ ಮಾಡ್ತಕ್ಕಂಥದ್ದು ಇದು ಸುಲಭದ ಕಾನ್ಸೆಪ್ಟ್. ಇಲ್ಲಿ ತುಲಾರಾಶಿ ಅಂತ ತಗೊಂಡಾಗ ಶುಕ್ರನ ತತ್ವ ಸ್ವಲ್ಪ ಮಟ್ಟಿಗೆ ಕುಜನೊಟ್ಟಿಗಿನ ಬಾಂಧವ್ಯತೆ, ಸೂರ್ಯನೊಟ್ಟಿಗಿನ ಬಾಂಧವ್ಯತೆ ಸ್ವಲ್ಪ ಕಡಿಮೆ.
ಯಾವಾಗ ನಾವು ಮನೋಕಾಮನೆಗಳು ಮತ್ತು ಹಣಕಾಸಿನ ವ್ಯವಸ್ಥೆಗಳನ್ನು, ಲಾಭವನ್ನು ಹೇಗೆ ಪರಿಣಾಮವನ್ನು ಮಾಡ್ಕೋಬೇಕು, ಯಾವ ರೀತಿ ನಾವು ನಿರ್ವಹಣೆಯನ್ನು ಮಾಡ್ಕೋಬೇಕು, ಸರಿಯಾದಂಥ ಒಂದು ಮಾರ್ಗದರ್ಶನ ಹೇಗೆ ತಗೋಬೇಕು, ಇಲ್ಲಿ ಯಾವ ಗ್ರಹದ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನು ನಾವು ನಾಮಸ್ಮರಣೆ, ದೇವರ ನಾಮಸ್ಮರಣೆಯನ್ನು ಮಾಡ್ಕೋಬೇಕಾಗುತ್ತೆ, ಯಾವ ವಿಚಾರದಲ್ಲಿ ಹೇಗೆ ಮಾಡ್ಕೋಬೇಕು ಅನ್ನೋದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾರು ತುಲಾರಾಶಿಯಲ್ಲಿದ್ದೀರೋ ನೋಡಿ, ಸೂರ್ಯ ಅಲ್ಲೂ ಕೂಡ ಒಳ್ಳೆಯ ಸ್ಥಾನದಲ್ಲಿ ಅಲಂಕಾರವನ್ನು ಮಾಡುತ್ತೆ. ಸಪ್ತಮ ಸ್ಥಾನದಲ್ಲಿ ಸೂರ್ಯ ಉಚ್ಚ ಸ್ಥಾನ, ಮೂಲ ತ್ರಿಕೋಣ ತನ್ನದೇ ಸ್ವ ಸ್ವ ಸ್ವಪ್ರ ಒಂದು ತನ್ನದೇ ಸ್ವತಃ ಮನೆ ಅಂತಕ್ಕಂಥದ್ದು ಸಿಂಹರಾಶಿ. ಕೇವಲ ಸೂರ್ಯನಾರಾಯಣನನ್ನು ಆರಾಧನೆಯನ್ನು ಮಾಡಿದ್ರೆ ಯಾರ್ಯಾರು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ಮನೋಕಾಮನೆಗಳನ್ನು ಈಡೇರಿಸ್ತಕ್ಕಂಥದ್ರಲ್ಲಿ, ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿಯಾದಂಥ ಒಂದು ವೈವಾಹಿಕ ಜೀವನವಾಗಿರಬಹುದು, ಹಾಗೆ ತಮ್ಮ ಬಿಸ್ನೆಸ್ ಆಗಿರಬಹುದು, ಲಾಭವಾಗಬಹುದು, ಇವೆಲ್ಲವನ್ನ ನಾವು ನೋಡಬೇಕಾಗ್ತದೆ. ಹಣಕಾಸು ವ್ಯವಸ್ಥೆಗಳು, ಕುಜನೊಟ್ಟಿಗಿನ ಸೂರ್ಯ, ಅಲ್ಲಿ ಸೂರ್ಯ ಕೂಡ ದಶಮಾಧಿಪತಿ ಆಗಿರ್ತಕ್ಕಂಥದ್ದು, ಇಲ್ಲಿ ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ತುಲಾರಾಶಿಯವ್ರಿಗೆ ಪ್ರತಿ ದಿವಸ ಸೂರ್ಯನ ಅಭಿಮುಖವಾಗಿ ಕೂತ್ಕೊಳ್ಳಿ, ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿ ಕೇವಲ ಹನ್ನೊಂದು ಬಾರಿ ಪ್ರತಿ ದಿವಸ. ನಿಮ್ಮ ದಿನನಿತ್ಯದ ಹುಟ್ಟಿದಾಗಿನಿಂದಲೂ ಕೂಡ ನೀವು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಮಂತ್ರವನ್ನು ಪಠನೆ ಮಾಡಿ. ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಸೂರ್ಯ ನಿಮಗೆ ಆಕ್ಟಿವೇಟ್ ಆಗಿಬಿಡುತ್ತೆ, ಸೂರ್ಯನ ತತ್ವ ಆಕ್ಟಿವೇಟ್ ಆಗುತ್ತೆ. ಹಾಗೆ ಒಂದು ಮುಖದ ರುದ್ರಾಕ್ಷಿ ಕಷ್ಟ ಈ ನಮ್ಮ ಮಾರ್ಕೆಟಲ್ಲಿ ಸಿಗ್ತಕ್ಕಂಥದ್ದು. ಸಾಧ್ಯವಾದರೆ ಹನ್ನೆರಡು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಳ್ಳಿ. ಸೂರ್ಯನ ತತ್ವ ನಿಮಗೆ ಸಿಗ್ತಕ್ಕಂಥದ್ದು ಇರ್ತದೆ ಕಾಂಪನ್ಸೇಟ್ ಆಗಿ. ಯಥೇಚ್ಛವಾಗಿ ಸೂರ್ಯ ಆದಿತ್ಯ ಹೃದಯ ಅಥವಾ ಗಾಯತ್ರಿ ಮಂತ್ರಗಳನ್ನು ಪಠನೆ ಮಾಡಿ. ಹಾಗೆ ಬಹಳ ಮುಖ್ಯವಾಗಿ ಪಿತೃಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಸರಿಯಾಗಿ ಗೌರವ ಅನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಸಾಧ್ಯವಾದಷ್ಟು ಸಹಿತವಾಗಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ರೆಡ್ ಎನರ್ಜಿ ಜಾಸ್ತಿಯನ್ನು ಯೂಸ್ ಮಾಡಿ.
ಮ್ಯಾಕ್ಸಿಮಮ್ ಸೂರ್ಯನ ಆಕ್ಟಿವೇಟ್ ಆಗುತ್ತೆ, ಹಣಕಾಸಿನ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರ್ತದೆ, ನಿಮ್ಮ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ, ಲಾಭವನ್ನು ತರ್ತಕ್ಕಂಥದ್ದು ಈ ಕಾಮತ್ರಿಕೋಣಗಳು ಕೊಡ್ತಕ್ಕಂಥದ್ದು ಇರ್ತದೆ. ತುಲಾರಾಶಿ ನೋಡಿ, ಯಾರು ನೀಚನಾಗಿದ್ದಾನೋ ಅದನ್ನು ಮಿತ್ರರನ್ನಾಗೆ ಮಾಡ್ಕೊಳ್ತಕ್ಕಂಥದ್ದು ಇದು ಬಹಳ ಸುಲಭವಾಗಿರ್ತಕ್ಕಂಥ ಕೆಲಸ. ವಾಯುತತ್ವವಾಗಿರೋದ್ರಿಂದ ಕೆಲವೊಂದು ವಿಚಾರದಲ್ಲಿ ಸ್ವಾರ್ಥತೆ ಇರ್ತಕ್ಕಂಥದ್ದು ಕೂಡ ನಾವು ನೋಡೋದು. ಆ ಸ್ವಾರ್ಥ ಬುದ್ಧಿ ದೂರ ಆಗ್ತಕ್ಕಂಥದ್ದು ಇರ್ತದೆ. ಪೊಟೆನ್ಷಿಯಾಲಿಟಿ, ಹಣಕಾಸಿನ ವ್ಯವಸ್ಥೆಗಳು ಸರಿ ಇದ್ದೂಗ್ತಾ ಬರ್ತದೆ. ಅಂದರೆ ನಾನು ಇವೆಲ್ಲ ಹೇಳ್ತಕ್ಕಂಥದ್ದು ನಿಮ್ಮ ಲೈಫ್ ಟೈಮ್ಗೆ ಅಪ್ಲಿಕಬಲ್ ಆಗುತ್ತೆ ಸ್ನೇಹಿತರೆ. ಯಾರು ಸರಿಯಾಗಿ ಈ ವ್ಯವಸ್ಥೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಈ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಮಾಡ್ತಾರೋ, ಯೂಶ್ವಲಿ ನಿಮ್ಮ ಮನೋಕಾಮನೆಗಳು, ಬಿಸ್ನೆಸ್ಸಲ್ಲಿ ಸಮಸ್ಯೆ ಇದೆ, ಇವೆಲ್ಲವನ್ನು ತಾವು ಸರಿದೂಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಜೊತೆಗೆ ಸೂರ್ಯನ ಯಂತ್ರವನ್ನು ಇಟ್ಟು ಆರಾಧನೆಯನ್ನು ಮಾಡೋದ್ರಿಂದ ಶುಭವನ್ನು ತರ್ತಕ್ಕಂಥದ್ದು ಇರ್ತದೆ. ಹೆಚ್ಚಿನದಾಗಿ ಜಾತಕವನ್ನು ವಿಶ್ ನೋಡಿಕೊಂಡು ಕಾಪರ್ ಯೂಸ್ ಮಾಡ್ತಕ್ಕಂಥದ್ದು, ಹಾಗೆ ತಾಮ್ರದಿಂದ ಮಾಡಿರ್ತಕ್ಕಂಥ ಯಂತ್ರಗಳನ್ನು, ಅಂದರೆ ಸೂರ್ಯನ ಯಂತ್ರಗಳನ್ನು ತಾವು ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಇವೆಲ್ಲ ನಿಮಗೆ ಮನೋಕಾಮನೆಗಳನ್ನು ಈಡೇರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿಯಾಗ್ತಕ್ಕಂಥದ್ದನ್ನು ಮಾಡುತ್ತೆ, ಕುಟುಂಬದ ವ್ಯವಸ್ಥೆಯಲ್ಲಿ ಸರಿಯಾಗ್ತಕ್ಕಂಥದ್ದನ್ನು ಮಾಡುತ್ತೆ, ಲಾಭದ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಎರಡು ಏಳು ಹನ್ನೊಂದು ಇವಿಷ್ಟು ನಿಮ್ಮ ಜೀವನದಲ್ಲಿ ಹೆಚ್ಚಿನದಾಗಿ ಮಹತ್ವ. ಅಂದರೆ ಹಣಕಾಸು ವೃದ್ಧಿ ಅಭಿವೃದ್ಧಿ ಆಗಬೇಕು ಅಂದರೆ ಈ ಕಾಮನೆಗಳು, ಮನೋಕಾಮನೆಗಳು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಸ್ನೇಹಿತರೆ. ಸಾಧ್ಯವಾದಷ್ಟು ಸಹಿತ ಮನೋಕಾಮನೆಗಳನ್ನು ಈಡೇರ್ಲಿಕ್ಕೋಸ್ಕರ ನೋಡಿ, ಎರಡು ಏಳು ಹನ್ನೊಂದು ಪ್ರತಿ ಕಾಮತ್ರಿಕೋಣಗಳು ಅಂತ ನೋಡಿದ್ವಿ. ನಿಜವಾಗ್ಲೂ ಭಾಳ ವಿಶೇಷವಾಗಿರ್ತಕ್ಕಂಥ ಈ ಒಂದು ಗ್ರಹದ ಆರಾಧನೆಯನ್ನು ತಾವು ಮಾಡ್ಕೊಂಬಂದಷ್ಟು ಮ್ಯಾಕ್ಸಿಮಮ್ ಸುಸ್ಥಿರವಾಗಿರ್ತಕ್ಕಂಥ ಜೀವನ, ಸಾಂಸಾರಿಕ ಜೀವನ, ವ್ಯಾವಹಾರಿಕವಾಗಿರ್ತಕ್ಕಂಥ ಜೀವನ, ಲಾಭ, ಹಣಕಾಸು, ಬ್ಯಾಂಕ್ ಬ್ಯಾಲೆನ್ಸ್ ಇವೆಲ್ಲ ಕೂಡ ಉತ್ಕೃಷ್ಟತೆಯಿಂದ ಬರ್ತದೆ. ಸುಖಮಯ ಜೀವನವನ್ನು ಮಾಡ್ಬೋದು. ಯಾವುದೇ ಆದಂಥ ಮಾರಕ ಮಾರಕ ಅಂದರೆ ಸಾವಿಗಿನ್ನ ಘನಘೋರವಾಗಿರ್ತಕ್ಕಂಥ ಕಷ್ಟಗಳು ದೂರ ಆಗ್ತದೆ. ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಎರಡು ಏಳು ಹನ್ನೊಂದು ಇವೆಲ್ಲ ಏನು ಮಾರಕವನ್ನು ತರೋದ್ರಿಂದ ಯಾವುದು ಲ್ಯಾಪ್ಸ್ ಆಗ್ತದೋ, ನಿಮಗೆ ಸಾಂಸಾರಿಕ ಜೀವನ ಲ್ಯಾಪ್ಸ್ ಆಯಿತು ಅಂದರೆ ಸುಖ ಕಡಿಮೆ ಇರ್ತದೆ. ನೀವೇನೇ ಹಣ ಬರ್ತದೆ, ನನಗೆ ಒಳ್ಳೆಯ ಸಂಗಾತಿ ಇಲ್ಲ, ಮನೆಯಲ್ಲಿ ಹೋದರೆ ನೆಮ್ಮದಿ ಇಲ್ಲ, ಗಂಡ ಸರಿಯಾಗಿ ನನಗೆ ಪ್ರಿಯಾರಿಟಿ ಕೊಡಲ್ಲ, ಹೆಂಡತಿ ಪ್ರಿಯಾರಿಟಿ ಕೊಡಲ್ಲ, ಮ್ಯಾಕ್ಸಿಮಮ್ ನಿಮಗೆ ಸಮಸ್ಯೆ ಇದೆ ಅಂತ ಅರ್ಥ. ಅಲ್ಲಿಗೆ ಹಣ ಬರ್ತದೆ, ದುಡಿತೀರಾ, but what is the use? Enjoyment ಇಲ್ಲ. How it is possible? ಸತ್ಯವಲ್ಲ, ಮ್ಯಾಕ್ಸಿಮಮ್ ಸತ್ಯ. ನಿಮಗೆ ಸಂಗಾತಿ ಇರ್ಬೋದು, ಹಣ ಒಂದು ಕೊರತೆ ಆಯಿತು ಅಂದರೆ ಅಲ್ಲೂ ಕೂಡ ಸಂ ಸಮಸ್ಯೆ ಬರ್ತದೆ, ವ್ಯಾಪಾರ ಕೊ ಸೊನ್ನೆ ಆಗ್ತಕ್ಕಂಥದ್ದು ಇರ್ತದೆ, ನಿರ್ವಹಣೆ ಕಷ್ಟ ಆಗ್ತಕ್ಕಂಥದ್ದು ಇರ್ತದೆ, ಹೌದಲ್ವೋ? ಹಣಕಾಸಿನ ವ್ಯವಸ್ಥೆನೂ ಕೂಡ ಬಹಳ ಮುಖ್ಯ. ನೋಡಿ, ಎರಡು ಏಳು ಹನ್ನೊಂದು ಮಹತ್ವದ ಪಾತ್ರವನ್ನು ಜೀವನದಲ್ಲಿ ವಹಿಸ್ತದೆ.
ಕೇವಲ ಇದೊಂದು ಗ್ರಹವನ್ನು ಆರಾಧನೆಯನ್ನು ಮಾಡೋದ್ರಿಂದ ಯೂಶ್ವಲಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ಬರ್ತದೆ. ಕೇವಲ ಸೂರ್ಯನ ನಾ ಗಾಯತ್ರಿ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ, ಹಾಗೆ ಕೇವಲ ಹದಿಮೂರು ಹನ್ನೆರಡು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದ್ರಿಂದ ಖಂಡಿತವಾಗಿ ನನ್ನ ಅನಾಲಿಸಿಸ್ ಪ್ರಕಾರ ಒಂದು ಸುಖಮಯವಾಗಿರ್ತಕ್ಕಂಥ ಜೀವನ ನಿಮ್ಮ ಮುಂದೆ ಬರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.